ಓಂ ಶ್ರೀ ಕುರುಬರಹಟ್ಟಿ ಮುನೇಶ್ವರಾಯ ನಮಃ. ಈ ಸ್ಥಳ ಕುರುಬರಹಟ್ಟಿ ಗ್ರಾಮ. ಈ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಶ್ರೀ ಮುನೇಶ್ವರ ಸ್ವಾಮಿಗೆ ಈ ಸ್ಥಳದ್ದೇ ಹೆಸರಿಟ್ಟು ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಎಂದು ಕರೆಯಲ್ಪಟ್ಟಿದೆ. ಈ ಕುರುಬರಹಟ್ಟಿ ಮುನೇಶ್ವರ ದೇವಸ್ಥಾನ ಸುಮಾರು 300 ವರ್ಷಗಳ ಇತಿಹಾಸದ್ದು. ಒಂದು ಮಣ್ಣಿನ ಮಾಳಿಗೆಯಲ್ಲಿ ಈ ದೇವರು ನೆಲೆಗೊಂಡಿದ್ದಂಥ ಸ್ಥಳ ಇದು. ಆ ಮಣ್ಣಿನ ಮಾಳಿಗೆ ಸುಮಾರು ನೂರಾರು ವರ್ಷಗಳು ಅದೇ ರೀತಿಯೇ ಸಾಕಷ್ಟು ಭಕ್ತಾದಿಗಳು ಪೂಜೆಗಳು ಮಾಡಿಕೊಂಡು ಹೋಗ್ತಾಯಿದ್ರು. ಈ ಸ್ವಾಮಿ ನಮಗೆ ಮನೆ ದೇವರು ಅನ್ನುವಂಥ ಕುಟುಂಬಗಳು ನೂರಾರಲ್ಲ ಸಾವಿರಾರು ಕುಟುಂಬಗಳಿದ್ದಾವೆ. ಅಷ್ಟು ಭಕ್ತಾದಿಗಳನ್ನು ಒಳಪಟ್ಟಿರ್ತಕ್ಕಂಥ ಈ ಕುರುಬರಹಟ್ಟಿ ಮುನೇಶ್ವರ ದೇವಸ್ಥಾನ ಇದು 2000 ಇಸ್ವಿಯಲ್ಲಿ ನಾವು ಇದನ್ನು ಒಂದು ಜೀರ್ಣೋದ್ಧಾರ ಮಾಡೋಣ, ಇದು ಮಣ್ಣಿನ ಮಾಳಿಗೆಯಲ್ಲಿ ನೆಲೆಗೊಂಡಿದೆ ಸ್ವಾಮಿ ಅಂಥೇಳಿ 2000 ಇಸ್ವಿಯಲ್ಲಿ ನಾವು ಇದಕ್ಕೆ ಕೈಯಿಟ್ಟು 2001 ಮೇ ತಿಂಗಳಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ವಿ, ಜೀರ್ಣೋದ್ಧಾರ ಮಾಡಿದ್ವಿ.
ಏನು ಇವತ್ತು ಶ್ರೀ ಶ್ರೀ ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ರಥೋತ್ಸವ ಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಜಾತ್ರೆ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಾದ ಬಿದ್ರಿಗೆರೆ ಆಗಿರ್ಬೋದು, ಮುತ್ತುಕಟ್ಟೆ ಆಗಿರ್ಬೋದು, ದಿನ್ನೂರು ಆಗಿರ್ಬೋದು, ಆಲ್ನಳ್ಳಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಇನ್ನೂ ಇತರ ಗ್ರಾಮಗಳೆಲ್ಲರ ಸಹಕಾರ ಭಕ್ತಾದಿಗಳಿಂದ ನಾವು ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಹಾಗೂ ಈ ದೇವಸ್ಥಾನದ ಕಮಿಟಿ ಒಂದಿದೆ. ಕಮಿಟಿ ಅಂತ ಮಾಡಿಕೊಂಡು ನಾವು ಅಧ್ಯಕ್ಷರಾಗಿ ಉಮೇಶ್ ಅಣ್ಣವರಾಗಿರ್ಬೋದು, ರಾಮಕೃಷ್ಣಪ್ಪನವರಾಗಿರ್ಬೋದು, ಗೋವಿಂದವರಾಗಿರ್ಬೋದು, ಶ್ರೀಧರ್ ಅವರಾಗಿರ್ಬೋದು, ಇನ್ನೂ ಹಲವಾರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಒಂದು ಸಂಘದಿಂದ ನಾವು ಮಾಡಿಕೊಂಡು ಈ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ದೇವಸ್ಥಾನದ ಕಾರ್ಯಗಳಾಗಿರ್ಬೋದು, ಇನ್ನೂ ಹೆಚ್ಚು ಹೆಚ್ಚಾಗಿ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಜನರಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ. ಹಾಗೆ ಪ್ರತಿ ವರ್ಷವೂ ಇಲ್ಲಿ ತುಂಬ ವಿಜೃಂಭಣೆಯಿಂದ ಎಲ್ಲರ ಸಹಕಾರದಿಂದ ಪಲ್ಲಕ್ಕಿ ಉತ್ಸವ ಆಗಿರ್ಬೋದು, ರಥೋತ್ಸವ ಆಗಿರ್ಬೋದು, ಮತ್ತು ನೀರು ಮಜ್ಜಿಗೆ ಪಾನಕ, ಊಟದ ವ್ಯವಸ್ಥೆ ಪ್ರತಿಯೊಂದು ನಾವು ತುಂಬ ವ್ಯವಸ್ಥಿತವಾಗಿ.
ಯೋಪಾಂ ಭವತಿ ಏವಂ ವೇದ ಯೋಭಾಮಾಯತನಂ ವೇದ ಆಹ್ಯತನವಾನ್ ಭವತಿ. ಪುಷ್ಪಮಾಲಿಕಾ ದೀಪಂ ನೈವೇದ್ಯಂ ಉತ್ತರ ನೀರಾಜನಂ.
ಬರ್ತಾ ಬರ್ತದೆ.
మంగళారತಿ.
ಓಂ ಶ್ರೀ ಕುರುಬರಹಟ್ಟಿ ಮುನೇಶ್ವರಾಯ ನಮಃ. ಈ ಸ್ಥಳ ಕುರುಬರಹಟ್ಟಿ ಗ್ರಾಮ. ಈ ಗ್ರಾಮದಲ್ಲಿ ನೆಲೆಗೊಂಡಿರ್ತಕ್ಕಂಥ ಶ್ರೀ ಮುನೇಶ್ವರ ಸ್ವಾಮಿಗೆ ಈ ಸ್ಥಳದ್ದೇ ಹೆಸರಿಟ್ಟು ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಎಂದು ಕರೆಯಲ್ಪಟ್ಟಿದೆ. ಈ ಕುರುಬರಹಟ್ಟಿ ಮುನೇಶ್ವರ ದೇವಸ್ಥಾನ ಸುಮಾರು 300 ವರ್ಷಗಳ ಇತಿಹಾಸದ್ದು. ಒಂದು ಮಣ್ಣಿನ ಮಾಳಿಗೆಯಲ್ಲಿ ಈ ದೇವರು ನೆಲೆಗೊಂಡಿದ್ದಂಥ ಸ್ಥಳ ಇದು. ಆ ಮಣ್ಣಿನ ಮಾಳಿಗೆ ಸುಮಾರು ನೂರಾರು ವರ್ಷಗಳು ಅದೇ ರೀತಿಯೇ ಸಾಕಷ್ಟು ಭಕ್ತಾದಿಗಳು ಪೂಜೆಗಳು ಮಾಡಿಕೊಂಡು ಹೋಗ್ತಾಯಿದ್ರು. ಈ ಸ್ವಾಮಿ ನಮಗೆ ಮನೆ ದೇವರು ಅನ್ನುವಂಥ ಕುಟುಂಬಗಳು ನೂರಾರಲ್ಲ ಸಾವಿರಾರು ಕುಟುಂಬಗಳಿದ್ದಾವೆ. ಅಷ್ಟು ಭಕ್ತಾದಿಗಳನ್ನು ಒಳಪಟ್ಟಿರ್ತಕ್ಕಂಥ ಈ ಕುರುಬರಹಟ್ಟಿ ಮುನೇಶ್ವರ ದೇವಸ್ಥಾನ ಇದು 2000 ಇಸ್ವಿಯಲ್ಲಿ ನಾವು ಇದನ್ನು ಒಂದು ಜೀರ್ಣೋದ್ಧಾರ ಮಾಡೋಣ, ಇದು ಮಣ್ಣಿನ ಮಾಳಿಗೆಯಲ್ಲಿ ನೆಲೆಗೊಂಡಿದೆ ಸ್ವಾಮಿ ಅಂಥೇಳಿ 2000 ಇಸ್ವಿಯಲ್ಲಿ ನಾವು ಇದಕ್ಕೆ ಕೈಯಿಟ್ಟು 2001 ಮೇ ತಿಂಗಳಲ್ಲಿ ಇದನ್ನು ಉದ್ಘಾಟನೆ ಮಾಡಿದ್ವಿ, ಜೀರ್ಣೋದ್ಧಾರ ಮಾಡಿದ್ವಿ. ಜೀರ್ಣೋದ್ಧಾರ ಮಾಡಿದ ಅಂದಿನಿಂದ ಇವತ್ತಿನವರೆಗೂ ಪ್ರತಿ ವರ್ಷ ಜಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾಯಿದ್ದೀವಿ. ಈ ಜಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಒಂದು ಸಾರಿ ಶ್ರೀ ಸ್ವಾಮಿಯವರಿಗೆ ನವಗ್ರಹ ಶಾಂತಿ, ಗಣಪತಿ ಪೂಜೆ ಮತ್ತು ಹೋಮಗಳು, ಎಲ್ಲ ದೇವರುಗಳ ಹೋಮ ಹವನಾದಿಗಳು, ಮತ್ತು ಸ್ವಾಮಿಗೆ ಅಭಿಷೇಕ ಪೂಜೆ, ಮತ್ತು ಎಲ್ಲ ಭಕ್ತಾದಿಗಳು ಸೇರಿ ಒಂದು ರಥಾರೋಹಣ, ಬ್ರಹ್ಮ ರಥೋತ್ಸವವನ್ನು ಸಹ ಮಾಡ್ತಾಯಿದ್ದೀವಿ. ಈ ಬ್ರಹ್ಮ ರಥೋತ್ಸವಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಭಕ್ತಾದಿಗಳು ನಮ್ಮ ಮುನೇಶ್ವರ ಸ್ವಾಮಿಯ ಪರವಾಗಿ ಭಕ್ತಿಪೂರ್ವಕ ನಮನಗಳು. ಆದರೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಇಲ್ಲಿ ಯಾವುದೇ ನಾವು ಗೌರ್ಮೆಂಟು ಮುಜರಾಯಿಯಿಂದ ಅಥವಾ ಆಗಲಿ ಬೇರೆ ಇನ್ನು ಯಾವುದೇ ರೀತಿಯಲ್ಲಾಗಲಿ ನಾವು ಯಾವುದೋ ಸಹಕಾರ ಕೂಡ ಇಲ್ಲಿ ನಮಗೇನು ಸಿಗ್ತಾ ಇಲ್ಲ, ಅಂಥದ್ದೇನು ನಾವು ತಗೊಳ್ತಾನೂ ಇಲ್ಲ. ಏನು ಭಕ್ತಾದಿಗಳ ಸಹಕಾರ ಇದೆ, ಭಕ್ತಾದಿಗಳ ಸಹಕಾರದಲ್ಲೇ ಈ ಕಾರ್ಯಕ್ರಮನ ನಿರೂಪಿಸ್ಕೊಂಡು ಬರ್ತಾ ಇದ್ದೀವಿ. ಇದು 24ನೇ ವರ್ಷ ಜಾತ್ರೆ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಆಮೇಲೆ ಈ ದಿನಗಳಲ್ಲಿ ಇಲ್ಲಿ ಒಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತೇಳಿ ಸಾಕಷ್ಟು ಪೂಜಾ ಕೈಂಕರ್ಯಗಳು ನಡೀತಾ ಇರ್ತವೆ ಪ್ರತಿ ವರ್ಷನೂ. ಎಲ್ಲ ನಮ್ಮ ಮನೆ ದೇವರು ಅನ್ನೋಂಥವ್ರು ಅವ್ರ ಮಕ್ಕಳಿಗೆ ಮುಡಿ ತೆಗಿಬೇಕಾದ್ರೆ, ಮತ್ತು ಅವ್ರದ್ದೇ ಆದಂಥ ಏನೋ ಕೋರಿಕೆಗಳಿದ್ದರೆ, ಮತ್ತು ಅವ್ರದ್ದೇ ಆದಂಥ ಏನೋ ಸಂಕಲ್ಪಗಳಿದ್ದರೆ ಆ ದಿನಗಳಲ್ಲೆಲ್ಲನೂ ಇಲ್ಲಿ ಬಂದು ಸುಮಾರು ಜನಕ್ಕೆ ಊಟ ಹಾಕಿ ಈ ಪೂಜಾ ಕೈಂಕರ್ಯವನ್ನು ಕೈಗೊಂಡು ಸಾಕಷ್ಟು ಭಕ್ತಾದಿಗಳು ಈ ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ನಾವು ಒಂದು ಛತ್ರ ಕಟ್ಟೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಈಗ ಒಂದು 3 ವರ್ಷದ ಕೆಳಗಡೆ ಛತ್ರ ಒಂದು ಕಟ್ಟೋಣ, ಚಿಕ್ಕದಾಗಿ ಇಂಥ ಪ್ರೋಗ್ರಾಮ್ಗಳಿಗೆಲ್ಲ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡಿದ್ದೀವಿ. ಆಲ್ರೆಡಿ ಛತ್ರ ಫಿನಿಶ್ ಆಗ್ತಾಯಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸಹ ಉದ್ಘಾಟನೆ ಮಾಡಿ ಭಕ್ತಾದಿಗಳಿಗೆ ಲೋಕಾರ್ಪಣೆಗೆ ನಾವು ಕೊಡ್ತಾಯಿದ್ದೀವಿ. ಈ ರೀತಿಯಲ್ಲಿ ಪ್ರತಿ ವರ್ಷವೂ ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ದೇವತಾ ಕೆಲಸಗಳು, ಮತ್ತು ಕಾರ್ತಿಕ್ ಮಾಸದಲ್ಲಿ ವಿಶೇಷವಾದಂಥ ಪೂಜೆಗಳು, ಮತ್ತು ಪ್ರತಿ ವಾರದಲ್ಲಿ ಗುರುವಾರ ಮತ್ತು ಭಾನುವಾರ ವಿಶೇಷವಾದಂಥ ಪೂಜೆಗಳು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಬಂದು ಪೂಜೆಗಳು ಮಾಡಿಸ್ಕೊಂಡು ಹೋಗ್ತಕ್ಕಂಥ ಪೂಜೆಗಳು ಸಹ ನಡೀತಾ ಇರ್ತವೆ. ಈ ರೀತಿಯಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಮತ್ತು ನಾವು ಏನು ಈ ಜಾತ್ರೆ ದಿನ ಬ್ರಹ್ಮ ರಥೋತ್ಸವ ಮಾಡ್ತೀವಿ. ಬ್ರಹ್ಮ ರಥೋತ್ಸವ ಟೈಮ್ಗೆ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ಅವ್ರಿಗೆಲ್ಲ ನಾವು ಇಲ್ಲಿ ಪ್ರಸಾದದ ರೂಪದಲ್ಲಿ ಮುದ್ದೆ, ಕಾಳುಳಿ, ಪಾಯಸ, ಬೂಂದಿ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಂಡಿಗಳನ್ನು, ಊಟಗಳನ್ನು ಮಾಡಿ ಆ ಭಕ್ತಾದಿಗಳೆಲ್ಲರೂ ಪ್ರಸಾದ ಊಟ ಮಾಡ್ತಾರೆ. ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು, ಪೂಜಾ ಕೈಂಕರ್ಯಗಳು ಇವೆಲ್ಲ ನಡೀಲಿ ಅಂತೇಳಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ನಮ್ಮೆಲ್ಲರ ಒಂದು ಅಭಿನಂದನೆಗಳು.
ಏನು ಇವತ್ತು ಶ್ರೀ ಶ್ರೀ ಕುರುಬರಹಟ್ಟಿ ಮುನೇಶ್ವರ ಸ್ವಾಮಿ ರಥೋತ್ಸವ ಜಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಜಾತ್ರೆ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಾದ ಬಿದರಗೆರೆ ಆಗಿರ್ಬೋದು, ಮುತ್ತುಕಟ್ಟೆ ಆಗಿರ್ಬೋದು, ದಿನ್ನೂರು ಆಗಿರ್ಬೋದು, ಆಲ್ನಳ್ಳಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಆನೇಕಲ್ ಆಗಿರ್ಬೋದು, ಇನ್ನೂ ಇತರ ಗ್ರಾಮಗಳೆಲ್ಲರ ಸಹಕಾರ ಭಕ್ತಾದಿಗಳಿಂದ ನಾವು ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಹಾಗೂ ಈ ದೇವಸ್ಥಾನದ ಕಮಿಟಿ ಒಂದಿದೆ. ಕಮಿಟಿ ಅಂತ ಮಾಡಿಕೊಂಡು ನಾವು ಅಧ್ಯಕ್ಷರಾಗಿ ಉಮೇಶ್ ಅಣ್ಣವರಾಗಿರ್ಬೋದು, ರಾಮಕೃಷ್ಣಪ್ಪನವರಾಗಿರ್ಬೋದು, ಗೋವಿಂದವರಾಗಿರ್ಬೋದು, ಶ್ರೀಧರ್ ಅವರಾಗಿರ್ಬೋದು, ಇನ್ನೂ ಹಲವಾರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಒಂದು ಸಂಘದಿಂದ ನಾವು ಮಾಡಿಕೊಂಡು ಈ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ದೇವಸ್ಥಾನದ ಕಾರ್ಯಗಳಾಗಿರ್ಬೋದು, ಇನ್ನೂ ಹೆಚ್ಚು ಹೆಚ್ಚಾಗಿ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಜನರಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ. ಹಾಗೆ ಪ್ರತಿ ವರ್ಷವೂ ಇಲ್ಲಿ ತುಂಬ ವಿಜೃಂಭಣೆಯಿಂದ ಎಲ್ಲರ ಸಹಕಾರದಿಂದ ಪಲ್ಲಕ್ಕಿ ಉತ್ಸವ ಆಗಿರ್ಬೋದು, ರಥೋತ್ಸವ ಆಗಿರ್ಬೋದು, ಮತ್ತು ನೀರ್ಮಜ್ಜಿಗೆ ಪಣಕ, ಊಟದ ವ್ಯವಸ್ಥೆ ಪ್ರತಿಯೊಂದು ನಾವು ತುಂಬ ವ್ಯವಸ್ಥಿತವಾಗಿ ತುಂಬ ನೀಟಾಗಿ ಮಾಡಿರ್ತೇವೆ. ಇಲ್ಲಿ ಎಲ್ಲ ಜನಗಳು ಸಹಕಾರ ಕೊಟ್ಟು ಈ ದೇವಸ್ಥಾನ ಮತ್ತು ಇತರೆ ಇನ್ನು ಅಭಿವೃದ್ಧಿ ಕೆಲಸಗಳಿಗೆ ಕೈ ಜೋಡಿಸಿ ಇನ್ನೂ ಇದನ್ನು ಹೆಚ್ಚಿನ ಡೆವಲಪ್ಮೆಂಟ್ ಮಾಡಿಕೊಡ್ಬೇಕು ಮತ್ತು ಎಲ್ಲ ಸಹಕಾರದಿಂದ ನಾವು ಒಳ್ಳೇದಾಗಬೇಕಂತ ನಾವು ಬಯಸೋದ್ರಿಂದ ಎಲ್ಲರೂ ಒಟ್ಟಿಗೆ ಯಾರು ಇದರಲ್ಲಿ ಮನಸ್ತಾಪ ಭೇದ ಭಾವ ಮರೆತು ಇಲ್ಲಿ ನಾವು ಈ ದೇವಸ್ಥಾನ ಜಾತ್ರೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ನಮ್ಮ ಸಹಕಾರ ಕೊಟ್ಟು ಇನ್ನೂ ಕೈ ಜೋಡಿಸಿ ಹೆಚ್ಚಿನ ಕೆಲಸಗಳು ಆಗಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಿವತ್ತು ಕುರುಬರಹಟ್ಟಿ ಮುನೇಶ್ವರ ಜಾತ್ರೆ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಮ್ಮ ಇಲ್ಲಿನ ಎಲ್ಲ ನಮ್ಮ ಈ ದೇವಸ್ಥಾನದ ಟ್ರಸ್ಟಿ ಸದಸ್ಯರು ಏನೊಂದು ಗುಂಪಿದೆ ಅವ್ರದ್ದು ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ನಮ್ಮ ಕಮಿಟಿಯ ಅಧ್ಯಕ್ಷರು ಉಮೇಶು ಮತ್ತು ನಮ್ಮ ಚಿನ್ನಪ್ಪ, ರಾಮಕೃಷ್ಣ, ಇನ್ನು ಅವರ ಸಂಗಡಿಗರು ವರ್ಷ ವರ್ಷನೂ ಇದು ತುಂಬ ಇಲ್ಲಿ ಏನು ಜಾತ್ರೆಯನ್ನು ಹಮ್ಮಿಕೊಂಡು ತುಂಬ ಚೆನ್ನಾಗಿ ಎಲ್ಲರ ಕಾರ್ಯಕರ್ತ ಬಂಧುಗಳನ್ನು ಭೇಟಿ ಮಾಡಿ ನಮ್ಮ ಹಿರಿಯರಾದ ಮುನ್ರೆಡ್ಡಿಯವರು ಇರ್ಬೋದು, ನಮ್ಮ ನಾರಾಯಣವರು ಇರ್ಬೋದು, ನಮ್ಮ ಇನ್ನು ತುಂಬ ಇಲ್ಲಿ ಭಕ್ತಾದಿಗಳನ್ನು ಭೇಟಿ ಮಾಡಿ ಅವರು ಸಲಹೆಯನ್ನು ತಗೊಂಡು ಅವರು ಸಹಾಯವನ್ನು ಪಡೆದು ಇವತ್ತು ಕಾರ್ಯಕ್ರಮವನ್ನು ಈ ಜಾತ್ರೆಯನ್ನು ತುಂಬ ಯಶಸ್ವಿಯಾಗಿ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಇಲ್ಲಿ ಏನು ರಸ್ತೆ ಸಮಸ್ಯೆ ಇದೆ, ಇಲ್ಲಿ ವಾತಾವರಣ ಇನ್ನೂ ಚೆನ್ನಾಗಿ ಮಾಡಬೇಕಾಗಿದೆ. ಎಲ್ಲ ನಮ್ಮ ಬಂಧುಗಳು ನಮ್ಮ ಈ ದೇವಸ್ಥಾನದ ಬಂಧುಗಳು ಏನು ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಈ ದೇವಸ್ಥಾನವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ ದೇವರು, ಅವರನ್ನು ಇನ್ನೂ ಹೆಚ್ಚಿನ ಸಹಾಯನ ತಗೊಳ್ಳಿ ಅಂತೇಳಿ ನಾನು ಈ ಮೂಲಕ ಕೋರ್ತಾ, ಈ ಕಮಿಟಿಯವರು ಇನ್ನೂ ಹೆಚ್ಚಾಗಿ ದೇವಸ್ಥಾನ ಇಂಪ್ರೂವ್ ಮಾಡೋದ್ರ ಮುಖಾಂತರ ಎಲ್ಲ ಬಂಧುಗಳನ್ನು ಭೇಟಿ ಮಾಡಿ ಇನ್ನೂ ಹೆಚ್ಚಾಗಿ ಈ ಮುನೇಶ್ವರ ದೇವಸ್ಥಾನವನ್ನು ಇಂಪ್ರೂವ್ ಮಾಡೋದಕ್ಕೆ ಅವರೆಲ್ಲ ಸಹಕಾರಿಯಾಗಲಿ. ನಾವು ಜೊತೆಯಲ್ಲಿರ್ತೀವಿ, ನಮ್ಮ ಮುನಿರೆಡ್ಡಿ ಅಣ್ಣ ಜೊತೆಯಲ್ಲಿರ್ತಾರೆ, ಎಲ್ಲ ಬಂಧುಗಳು ಜೊತೆಯಲ್ಲಿರ್ತಾರೆ. ಈ ದೇವಸ್ಥಾನ ಇಂಪ್ರೂವ್ ಮಾಡೋದಕ್ಕೆ ನಾವೆಲ್ಲ ಸಹಕಾರ ನೀಡ್ತೇವೆ, ಜೊತೆಯಲ್ಲಿ ಇರ್ತೇವೆ ಅಂತೇಳಿ ನಾನು ಈ ಮೂಲಕ ಮುನೇಶ್ವರ ದೇವಸ್ಥಾನ ಜಾತ್ರೆ ಮೂಲಕ ನಾನು ಆಶಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಮಾಡ್ತಾ ಇದ್ದೀವಿ, ಇಂಪ್ರೂವ್ ಆಗುತ್ತೆ ಇನ್ನೂ ಚೆನ್ನಾಗಿ. ಒಂದು ದಿವ್ಸಕ್ಕೆ ಒಂದು ದಿವ್ಸಕ್ಕೆ ಒಂದು ವರ್ಷ ಒಂದು ವರ್ಷ ನೋಡ್ತಾ ಇದ್ದರೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಚೆನ್ನಾಗಿ ಭಗವಂತ ಒಳ್ಳೇದು ಮಾಡ್ತಾ ಇದ್ದಾನೆ, ಚೆನ್ನಾಗಿ ಆಗ್ತಾ ಇದೆ ಡೆವಲಪ್ಪು.
ಹೇಳಿದ್ದೀನಿ,
ಎಲ್ಲ ಸಹಾರ ಚೆನ್ನಾಗಿದೆ, ಆಗ್ತಾ ಇದೆ.
ಈ ದೇವಸ್ಥಾನಕ್ಕೆ ತುಂಬ ಮುನಿರೆಡ್ಡಿ ಅವ್ರ ಸಹಕಾರ ಇದೆ. ಈ ಏನು ನಮ್ಮ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಅವ್ರದ್ದು ತುಂಬ ಕೊಡುಗೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಅವ್ರ ಸಹಕಾರ ತುಂಬ ಇದೆ. ಅವರು ಇನ್ನೂ ಹೆಚ್ಚು ದೇವರನ್ನು ಅವರನ್ನು ಕರೆಸ್ಕೊಂಡು ಒಳ್ಳೆ ಬುದ್ಧಿಯನ್ನು ಕೊಟ್ಟು ದೇವಸ್ಥಾನಕ್ಕೆ ಹೆಚ್ಚಿನ ರೀತಿ ಸಹಕಾರ ತಗೊಳ್ಳಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ.
ಇಂದು ಕುರುಬರಟ್ಟಿ ಮುನೇಶ್ವರ ಜಾತ್ರಾ ಮಹೋತ್ಸವ. ಇದು ಸುಮಾರು ವರ್ಷಗಳಿಂದ ವಿಜೃಂಭಣೆಯಿಂದ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಪೂಜೆ ಮಾಡಿ ಮಾಡ್ತಾಯಿದ್ರು. ಬರ್ತಾ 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 ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಊರಿನ ಬಿದರಗೆರೆ, ಮುತ್ಕಟ್ಟಿ, ದಿನ್ನೂರು, ಆಲ್ದೇನಹಳ್ಳಿ, ಆನೇಕಲ್ಲು ಸುಮಾರು ಹಳ್ಳಿಗಳಿಂದ ಬರ್ತಾರೆ. ಮಳೆ ಬಂದಿರೋ ಸ್ವಲ್ಪ ತೊಂದರೆ ಆಯಿತು, ಯಾಕಂದರೆ ಮಳೆ ಬರಬೇಕು. ಈ ವರ್ಷ ಮಳೆ ಇಲ್ದಿದ್ದ ತುಂಬ ತೊಂದರೆ ಅನುಭವಿಸಿದ್ದಾರೆ. ದೇವರು ತೊಂದರೆ ಆದ್ರೂ ದೇವರು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆ ಅಂತ ಮಾಡಲಿ ಅಂತ ಈ ಕುರುಬರಟ್ಟಿ ಮುನೇಶ್ವರನ ದೇವರಲ್ಲಿ ಕೇಳ್ಕೊಳ್ತಾ ಒಳ್ಳೆ ಬೆಳೆ ಆಗಲಿ ಮುಂದಿನ ವರ್ಷ. ಈಗ ಯಾಕಂದರೆ ಮಳೆ ಇಲ್ಲ ಮಳೆ ಇಲ್ದಿದ್ದು ತುಂಬ ತೊಂದರೆ ಆಗಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ.